ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತೇನೆ. ನಾನು ಏನು ಮಾತಾಡಬೇಕು ಅಂತ ಅನಿಸ್ತಾ ಇತ್ತು. ಅದಕ್ಕೆ ಡಾಕ್ಟರ್ BR Ambedkar ಅವರು ಮಾತು ಹೇಳ್ತಾರೆ, ಇತಿಹಾಸವನ್ನು ಮರ್ತವನು ಇತಿಹಾಸವನ್ನು ನಿರ್ಮಿಸಲಾರ ಅಂತ. ಹಾಗಾಗಿ ಸ್ವಾತಂತ್ರ್ಯದ ಬೆಲೆ ಏನು ಅಂತ ನಾವು ಸ್ವಾತಂತ್ರ್ಯದ ಹೋರಾಟದ ಬಗ್ಗೆ ತಿಳ್ಕೊಂಡ್ರೆ ಮಾತ್ರ ಅದ್ರ ಬೆಲೆ ಏನು ಅಂತ ಗೊತ್ತಾಗುತ್ತೆ. ಹಾಗಾಗಿ ಆ ಸ್ವಾತಂತ್ರ್ಯಕ್ಕೋಸ್ಕರ ಎಷ್ಟು ಜನ, ಲಕ್ಷಾಂತರ ಜನ ತಮ್ಮ ಜೀವನವನ್ನ, ತಮ್ಮ ಪ್ರಾಣವನ್ನೇ ತೆತ್ತಿದ್ದಾರೆ, ಎಂತೆಂಥ ಹೋರಾಟಗಳನ್ನ ಮಾಡಿದ್ದಾರೆ, ಎಷ್ಟು ಯಾರು ವಿನಾಯಕ ದಾಮೋದರ ಸಾವರ್ಕರ್ ಅವರು ಆ ಕರಿನೀರಿನ ಶಿಕ್ಷಣ ಅನುಭವಿಸಿದ್ದಾರೆ. ಈ ಥರ ಹಲವಾರು ಘಟನೆಗಳನ್ನು ನಾವು ಸ್ವಾತಂತ್ರ್ಯ ಹೋರಾಟದಲ್ಲಿ ಗಮನಿಸ್ತಾ ಬರ್ತಾ ಇದ್ವಿ. ಒಟ್ಟಿಗೆ ಭಾರತದ ಸ್ವಾತಂತ್ರ್ಯ ಹೋರಾಟದ ಒಂದು ಇಣುಕು ನೋಟ ಅಂತ ನನ್ನ ಟಾಪಿಕ್ಕು. ಒಂದು 5 ನಿಮಿಷಗಳ ಬಗ್ಗೆ 5 ನಿಮಿಷ ಮಾತಾಡ್ತೇನೆ. 16ನೇ ಶತಮಾನದ ಆರಂಭದಲ್ಲಿ ಭಾರತಕ್ಕೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ವ್ಯಾಪಾರದ ದೃಷ್ಟಿಯಿಂದ ಭಾರತಕ್ಕೆ ಬರುತ್ತೆ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮದ್ರಾಸ್ ಅಂದ್ರೆ ಈಗಿನ ಚೆನ್ನೈ, ಬಾಂಬೆ ಅಂದ್ರೆ ಮುಂಬೈ ಮತ್ತು ಕಲ್ಕತ್ತಾಗಳಲ್ಲಿ ತಮ್ಮ ವ್ಯಾಪಾರಿ ಕೇಂದ್ರಗಳನ್ನ ಮಾಡಿಕೊಂಡು ಅವರು ವ್ಯಾಪಾರವನ್ನ ಆರಂಭಿಸ್ತಾರೆ. ಅಲ್ಲಿಯ ನಂತರ ಹಲವಾರು ರೀತಿಯ ಚಟುವಟಿಕೆಗಳನ್ನ ಅವ್ರು ಮಾಡ್ತಾ ಬರ್ತಾರೆ. ಅದ ನಂತರ ಭಾರತದಲ್ಲಿ ತಮ್ಮ ಅಧಿಕಾರ ವಿಸ್ತರಣೆಯ ಆ ಉದ್ದೇಶದಿಂದ ಇಂಗ್ಲಿಷರು ಎರಡು ನೀತಿಗಳನ್ನು ಜಾರಿಗೆ ತರ್ತಾರೆ. ಸಹಾಯಕ ಸೈನ್ಯ ಪದ್ಧತಿ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತ. ಆ ಎರಡು ನೀತಿಗಳ ವಿರುದ್ಧ ಹಲವಾರು ಭಾರತೀಯ ದೇಶೀಯ ಸಂಸ್ಥಾನಗಳು ದಂಗೆ ಹೇಳ್ತವೆ. ವಿಶೇಷವಾಗಿ ಅದರಲ್ಲಿ ಹಲವು ನಾವು ಮುಂದೆ ನೋಡ್ತೇವೆ. ಆಮೇಲೆ ಅವರ ಆಡಳಿತದ ಬಗ್ಗೆಯೂ ಸಹ ಜನರಲ್ಲಿ ತುಂಬಾ ಅಸಮಾಧಾನ ಮೂಡಿರುತ್ತೆ. ಸಹಜವಾಗಿ ಈಗ ಯಾರಲ್ಲಿ ಈಗ ಅಸಮಾಧಾನ ಅಥವಾ ಅವ್ರ ಬಗ್ಗೆ ಕೆಟ್ಟ ಅಭಿಪ್ರಾಯ ಬಂದಾಗ ನಾವು ಭುಗಿಲು ಹೇಳ್ತೀವಿ, ದಂಗೆ ಹೇಳ್ತೇವೆ. ಆ ನಿಟ್ಟಿನಲ್ಲಿ 1857ರಲ್ಲಿ ಭಾರತದ ಸ್ವಾತಂತ್ರ್ಯ ಹೋರಾಟ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೀತದೆ. ಅದನ್ನ ಭಾರತೀಯ ಇತಿಹಾಸಕಾರರು ನಾನು ಹೀಗೆ ಹೇಳಿದ ರೀತಿಯಲ್ಲಿ ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೀದ್ರೆ, ಇಂಗ್ಲಿಷ್ ಇತಿಹಾಸಕಾರರು ಅದನ್ನ ಸಿಪಾಯಿ ದಂಗೆ ಅಂತ ಕರೀತಾರೆ. ಹಾಗಾಗಿ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ 1857ನೆಯ ಆ ಪ್ರಥಮ ಸ್ವಾತಂತ್ರ್ಯ ಹೋರಾಟದ ಘಟನೆ ಇದೆಯಲ್ಲ, ಆ ಹೋರಾಟ ಇದೆಯಲ್ಲ, ಅದು ಒಂದು ಮೈಲಿಗಲ್ಲಾಗಿ ನಿಲ್ಲುತ್ತೆ ಅಂತ ನಾವು ಗಮನಿಸ್ಬೋದು. ಅದಕ್ಕೆ ಹಲವಾರು ಕಾರಣಗಳಿದೆ. ಈಗ ಯಾವುದೇ ಒಂದು ಘಟನೆ ಸಂಭವಿಸ್ಬೇಕಂತಂದ್ರೆ ಅದಕ್ಕೆ ಹಲವಾರು ಕಾರಣಗಳು ಬರ್ತವೆ. ರಾಜಕೀಯ ಕಾರಣಗಳು, ಆರ್ಥಿಕ ಕಾರಣಗಳು ಇರ್ಬೋದು, ಆಡಳಿತಾತ್ಮಕ ಕಾರಣಗಳನ್ನ ಗಮನಿಸ್ತೇವೆ, ಸೈನಿಕ ಕಾರಣಗಳನ್ನ ಗಮನಿಸ್ತೇವೆ. ತಕ್ಷಣದ ಕಾರಣ ಅಂತಂದ್ರೆ ರಾಯಲ್ ಎನ್ಫೀಲ್ಡ್ ಒಂದು ಬಂದೂಕನ್ನ ಬಳಸ್ತಾ ಇರ್ತಾರೆ ಸೈನ್ಯದಲ್ಲಿ. ಆ ಸೈನ್ಯಕ್ಕೆ, ಆ ಸೈನ್ಯದ ಅದಕ್ಕೆ ಆ ಹಸುವಿನ ಕೊಬ್ಬನ್ನ ಹಚ್ಚಿದ್ದಾರೆ ಅನ್ನುವಂಥ ವದಂತಿ ಹರಡುತ್ತೆ. ಆಮೇಲೆ ಮಂಗಲ್ ಪಾಂಡೆ ಅನ್ನುವಂಥ ಒಬ್ಬ ದೇಶಭಕ್ತ ಒಬ್ಬ ಬ್ರಿಟಿಷ್ ಅಧಿಕಾರಿಯನ್ನ ಕೊಂದು ಹಾಕ್ಬಿಡ್ತಾನೆ ಆ ಟೈಮಲ್ಲಿ. ಆ ಟೈಮಲ್ಲಿ ದಂಗೆ, ಅದು ಬ್ರಿಟಿಷರು ಭಾರತೀಯರ ವಿರುದ್ಧ ದಂಗೆ ನಿಂತ್ಬಿಡ್ತಾರೆ, ಪ್ರತಿಭಟನೆ ಆರಂಭ ಆಗ್ತದೆ. ಕಾಡ್ಗಿಚ್ಚಿನಂತೆ ಕಾನ್ಪುರ, ದೆಹಲಿ, ಝಾನ್ಸಿಗಳಲ್ಲಿ ಆ ದಂಗೆ ಭಾರತ ಪ್ರಥಮ ಸ್ವಾತಂತ್ರ್ಯ ಹೋರಾಟ ನಡೀತದೆ ಅಂತ ನಾವು ಗಮನಿಸ್ಬೋದು. ಆದ್ರೆ ಇದು ಸಂಘಟಿತವಾಗಿ ನಡೆಯಲ್ಲ.
ಸಹಜವಾಗಿ ಈ ದಂಗೆ ವಿಫಲತೆಯನ್ನ ಕಾಣುತ್ತೆ. ನಂತರ ಈಸ್ಟ್ ಇಂಡಿಯಾ ಕಂಪನಿ ಆಡಳಿತ ಕೊನೆಗೊಳ್ಳುತ್ತೆ. ಇಡೀ ಭಾರತದ ಆಡಳಿತ ಬ್ರಿಟಿಷ್ ಸಾಮ್ರಾಜ್ಯ ಒಬ್ಬ ಮಹಿಳೆ ಇರ್ತಾಳೆ, ಮಹಾರಾಣಿ, ಆಕೆಯ ಹ್ಯಾಂಡ್ ಓವರ್ಗೆ ಹೋಗ್ತದೆ ಅಂತ ನಾವು ಗಮನಿಸ್ಬೋದು. 1858ರಲ್ಲಿ ಆ ಬ್ರಿಟಿಷ್ ರಾಣಿ ಒಂದು ಕೆಲವು ಘೋಷಣೆಗಳನ್ನ ಹೊರಡಿಸ್ತಾಳೆ. ಏನೇನು ಅಂತ ಅವೆಲ್ಲ ವಿವರವಾಗಿ ನಾವು ತಿಳ್ಕೊಬೇಕಾದ್ರೆ ಹಲವಾರು ಪುಸ್ತಕಗಳ ರೆಫರೆನ್ಸ್ ಮಾಡಿದ್ರೆ ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಸ್ವಾತಂತ್ರ್ಯ 1857ರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಹಲವಾರು ಕಾರಣಗಳಿಂದ ಅದು ವಿಫಲತೆಯನ್ನು ಕಂಡ್ರೂ ಸಹ ಅದರಲ್ಲಿ ವಿಶೇಷವಾಗಿ ಕೆಲವು ಹೆಸರುಗಳನ್ನ ಗಮನಿಸಬೇಕು. ತತ್ಯಾ ಟೋಪಿ ಅಂತ ಒಬ್ರು ಬರ್ತಾರೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಬರ್ತಾರೆ. ಒಬ್ಬ ಮಹಿಳೆಯಾಗಿ ಆಕೆಗೆ ಮಕ್ಕಳಿರಲ್ಲ. ಹಾಗಾಗಿ ಅವರು ನೀತಿ, ನಾನು ಹೇಳಿದ್ನಲ್ಲ ಆರಂಭದಲ್ಲಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನುವಂಥ ನೀತಿಯನ್ನು ತಂದಿರ್ತಾರೆ ಬ್ರಿಟಿಷರು. ಆ ನೀತಿಯ ವಿರುದ್ಧ ಆಕೆ ದಂಗೆ ಹೇಳ್ತಾಳೆ, ಅದರಲ್ಲಿ ಹಸು ನೀಗ್ತಾಳೆ. ನೋಡಿ ಎಷ್ಟು ಎಂತೆಂಥ ಮಹಿಳೆಯರು ಸಹ ಆಗಿನ ಕಾಲದಲ್ಲಿ ಹೋರಾಟ ಮಾಡಿದ್ದಾರೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ನಾವು ಲಕ್ಷ್ಮೀ ದೇವಮ್ಮರು ಹೇಳಿದ್ರಲ್ಲ, ಬೆಳವಾಡಿ ಮಲ್ಲಮ್ಮ ಇರ್ಬೋದು, ಆಮೇಲೆ ಒನಕೆ ಓಬವ್ವ ಇರ್ಬೋದು, ಆಮೇಲೆ ಕಿತ್ತೂರಾಣಿ ಚೆನ್ನಮ್ಮ ಇರ್ಬೋದು ಅಲ್ವಾ?
ಒನಕೆ ಓಬವ್ವ.
ನೀವೆಲ್ಲ ಕಿತ್ತೂರಾಣಿ ಚೆನ್ನಮ್ಮ ಅದು ಆ ಚಲನಚಿತ್ರದಲ್ಲಿ ಎಷ್ಟು ವಿವರವಾಗಿ ಬರುತ್ತೆ ಆಕೆಯ ಬಗ್ಗೆ. ಆಮೇಲೆ ಈ ನಂತರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ 1885ರಲ್ಲಿ AO Hume ಅನ್ನುವಂಥ ಒಬ್ಬ ನಿವೃತ್ತ ಸಿವಿಲ್ ಸರ್ವಿಸ್ ಅಧಿಕಾರಿ ಅದನ್ನ ಸ್ಥಾಪನೆ ಮಾಡ್ತಾನೆ. ಭಾರತೀಯ ಕಾಂಗ್ರೆಸ್ ಇವತ್ತಿಗೂ ಇದೆ, ಆದ್ರೆ ಇವತ್ತು ಅದರ ಸ್ವರೂಪ ಬದಲಾಗಿದೆ. ಆದ್ರೆ ಆಗಿನ ಕಾಲದಲ್ಲಿ 1885ರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ವಾತಂತ್ರ್ಯಕ್ಕೋಸ್ಕರ ಸಂಘಟನೆಯಾಗಿ ಹುಟ್ಟುತ್ತೆ. ಹಾಗಾಗಿ ಆದ್ರೂ ಮುಂದಿನ ದಿನಗಳಲ್ಲಿ ವಿಫಲತೆಯನ್ನು ಕಾಣ್ತಾ ಹೋಗುತ್ತೆ. ಭಾರತ ಸ್ವಾತಂತ್ರ್ಯ ಪಡೆಯುವಂತ ಹೋರಾಟದಲ್ಲಿ ನಾವು ಮೂರು ಹಂತಗಳನ್ನು ಗಮನಿಸ್ತೇವೆ. ಮೊದಲ ಹಂತ ನಾವು ಮಂದಗಾಮಿಗಳ ಯುಗ ಅಂತ ಕರಿತೇವೆ. 1885ರಿಂದ 1906ರವರೆಗೂ ನಾವು ಗಮನಿಸ್ತೇವೆ. ಇದರಲ್ಲಿ MG Ranade, Surendranath Banerjee, Dadabhai Naoroji, Gopalakrishna Gokhale ಇವರೆಲ್ಲರೂ ಸಹ ನಾವು ಮಂದಗಾಮಿಗಳಾಗಿ ಗುರುತಿಸ್ತೇವೆ. ಇವ್ರು ಏನಂತಂದ್ರೆ ಸಾಂವಿಧಾನಿಕ ಚೌಕಟ್ಟಿನಲ್ಲಿ ಪ್ರಾರ್ಥನೆ ಮನವಿಗಳ ಮೂಲಕ ತಮ್ಮ ಬೇಡಿಕೆಗಳನ್ನ ಬ್ರಿಟಿಷರ ಮುಂದೆ ಮಂಡಿಸ್ತಾ ಇದ್ರು. ಅಂದ್ರೆ ಯಾವುದೇ ಉಗ್ರವಾದಂತ ಚಟುವಟಿಕೆಗಳನ್ನು ಇವ್ರು ಮಾಡ್ತಾ ಇರ್ಲಿಲ್ಲ. ಇದು ಮೊದಲ ಹಂತ ಅಂತ ನಾವು ನೋಡ್ಬೋದು. ಎರಡನೇ ಹಂತ ತೀವ್ರಗಾಮಿಗಳು ಅಂತ ಕರೀತಾರೆ. ಇವರು ಅರವಿಂದ ಘೋಷ್ ಇರ್ಬೋದು, ಬಿಪಿನ್ ಚಂದ್ರಪಾಲ್ ಇರ್ಬೋದು, ಲಾಲಾ ಲಜಪತ್ ರಾಯ್, ಬಾಲಗಂಗಾಧರ ತಿಲಕ್ ಇರ್ಬೋದು. ಅವ್ರು ಹೇಳ್ತಾರೆ ಸ್ವರಾಜ್ಯವು ನನ್ನ ಅಜನ್ಮ ಸಿದ್ಧ ಹಕ್ಕು, ಅದನ್ನೇ ನಾನು ಪಡೆದೇ ತೀರುತ್ತೇನೆ ಅಂತ ಹೇಳ್ತಾರೆ. ಆಮೇಲೆ ಅವರು ಎರಡು ಪತ್ರಿಕೆಗಳನ್ನ ಹೊರಡಿಸ್ತಾ ಇರ್ತಾರೆ. ಆಗಿನ ಕಾಲದಲ್ಲಿ ಪತ್ರಿಕೆಗಳು ಬಹಳ, ಈಗೆಲ್ಲ ಮೊಬೈಲ್ ತುಂಬಾ ಪ್ರಭಾವ ಬೀರುತ್ತೆ, ಆಗಿನ ಕಾಲದಲ್ಲಿ ಪತ್ರಿಕೆಗಳು ಬಹಳ ಪ್ರಭಾವ ಬೀರ್ತಾ ಇದ್ವು. ಕೇಸರಿ, ಮರಾಠ ಅವೆಲ್ಲ ಪತ್ರಿಕೆಗಳು ಬೆಳಗ್ಗೆ ಜನ ಕಾಯ್ತಾ ಇದ್ರು ಪತ್ರಿಕೆಗಳಿಗೋಸ್ಕರ. ಎಲ್ಲ ಇಡೀ ದೇಶದ ಸುದ್ದಿ ಎಲ್ಲ ಅದು ಪತ್ರಿಕೆಗಳು ಬರ್ತಾ ಇತ್ತು. ಇತ್ತೀಚೆಗೆ ಈಗೆಲ್ಲ ಮೊಬೈಲ್ ಕೈಯಲ್ಲಿರುತ್ತೆ, ಎಲ್ಲ ಸಿಕ್ಬಿಡುತ್ತೆ ಸುದ್ದಿಗಳನ್ನು. ಆಗಿನ ಕಾಲದ ಪತ್ರಿಕೆಗಳು ಬಹಳ ಪ್ರಚಾರ ಮಾಧ್ಯಮವಾಗಿ ಇತ್ತು ಅಂತ ನಾವು ನೋಡ್ಬೋದು. ಬಾಲಗಂಗಾಧರನಾಥ್ ತಿಲಕ್ ಅವರು ಎರಡು ಪತ್ರಿಕೆಗಳು ನಡೆಸ್ತಾ ಇದ್ರು, ಕೇಸರಿ ಮತ್ತು ಮರಾಠಿ. ಅವರು ಗೀತಾ ರಹಸ್ಯ ಅಂತ ಒಂದು ಪುಸ್ತಕವನ್ನು ಸಹ ಬರೀತಾರೆ ಜೈಲಲ್ಲಿ ಇದ್ಕೊಂಡು. ಆಮೇಲೆ ಆ ಟೈಮಲ್ಲಿ ಬಂಗಾಳ ವಿಭಜನೆ ಆಗುತ್ತೆ. ಆಮೇಲೆ ಈ ನಂತರ ಸ್ವಾತಂತ್ರ್ಯ ಹೋರಾಟದಲ್ಲಿ ಕ್ರಾಂತಿಕಾರಿಗಳ ಪಾತ್ರ ವಿಶೇಷವಾಗಿ ಕೇಶವಣ್ಣವ್ರು ಮಾತಾಡ್ತಾ ಹೇಳಿದ್ರು. ಯಾರ ಬಗ್ಗೆ? ಚಂದ್ರಶೇಖರ್ ಆಜಾದ್ ಅವರು ಸಹ ಕ್ರಾಂತಿಕಾರಿಗಳು ಅಂತ ಹೇಳ್ಬೋದು, ಭಗತ್ ಸಿಂಗ್ ಹೇಳ್ಬೋದು, ಆಮೇಲೆ ಖುದಿರಾಮ್ ಬೋಸ್ ಇರ್ಬೋದು, VD Savarkar ಇರ್ಬೋದು, ಶ್ಯಾಮ್ಜಿ ಕೃಷ್ಣ ಶರ್ಮಾ ಇರ್ಬೋದು, ಮೇಡಮ್ ಕಾಮ್ ಇರ್ಬೋದು. ಎಷ್ಟು ಜನ ಕ್ರಾಂತಿಕಾರಿಗಳು ರುಧಿರಾಭಿಷೇಕ ಅಂತ ಒಂದು ಪುಸ್ತಕ ಬಂದಿದೆ ಕೃಷ್ಣಮೂರ್ತಿ ಅವರದು. ಎಷ್ಟು ಅದ್ಭುತವಾದ ಬಾಬು ಕೃಷ್ಣಮೂರ್ತಿ ಅವರದ್ದು ಅವೆಲ್ಲ ಪುಸ್ತಕಗಳು ಅವ್ರದ್ದು. ಆಜಯ ಅಂತ ಒಂದು ಪುಸ್ತಕ, ರುಧಿರಾಭಿಷೇಕ ಅಂತ ಎಂತೆಂಥ ಅದ್ಭುತವಾದ ಪುಸ್ತಕಗಳು ಬಂದಿದೆ. ಅವೆಲ್ಲವೂ ಸಹ ಸ್ವಾತಂತ್ರ್ಯ ಹೋರಾಟಕ್ಕೆ ಸಂಬಂಧಪಟ್ಟಾದ ಘಟನೆಗಳನ್ನು ಒಳಗೊಂಡಿರುವ ಪುಸ್ತಕ ಅಂತ ನಾವು ನೋಡ್ಬೋದು. ಅಂತಿಮವಾಗಿ ಅಂತಿಮ ಹಂತ ಅಂತ ನಾವು ನೋಡೋದಾದ್ರೆ ಗಾಂಧೀಜಿಯವರ ನೇತೃತ್ವದ ಕಾಲ ಅಂತ ಹೇಳ್ಬೋದು. ಯಾಕಂದ್ರೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಹಳ ಪ್ರಮುಖವಾದ ಹೆಸರು ಅಂದ್ರೆ ಮಹಾತ್ಮ ಗಾಂಧೀಜಿಯವ್ರದ್ದು. ಅವ್ರದ್ದು ಏನಂತಂದ್ರೆ 1920ರಿಂದ 1947ರವರೆಗೂ ಅವರು ತಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೆ ಸಂಬಂಧಪಟ್ಟ ಹಾಗೆ ಹಲವಾರು ಚಟುವಟಿಕೆಗಳು ನಡೆಸ್ತಾ ಬರ್ತಾರೆ. ಅವರು ಅಸ್ತ್ರಗಳು ಏನಂದ್ರೆ ಅಹಿಂಸೆ, ಯಾರು ಹಿಂಸೆ ಮಾಡಬಾರ್ದು, ಅಹಿಂಸೆ ಮೂಲಕನೇ ಸ್ವಾತಂತ್ರ್ಯವನ್ನು ಪಡಿಬೇಕು ಅಂತ. ಸತ್ಯಾಗ್ರಹ, ಸತ್ಯಕ್ಕೋಸ್ಕರ ಅವರು ಉಪವಾಸ ಸತ್ಯಾಗ್ರಹವನ್ನ ಮಾಡ್ತಾ ಇದ್ರು. ಆಮೇಲೆ ಅಪರೋಕ್ಷ ಪ್ರತಿರೋಧವನ್ನ ಮಾಡುವಂಥದ್ದು, ಅಂದ್ರೆ ಎಲ್ಲೇ ಆಗ್ಲಿ ಹಿಂಸೆ ಮಾಡದ ಹಾಗೆ ಸ್ವಾತಂತ್ರ್ಯವನ್ನ ಪಡಿಬೇಕು ಅನ್ನುವಂಥದ್ದು ಅವರ ಮುಖ್ಯ ಉದ್ದೇಶ. ಅವ್ರದ್ದು ಒಂದು ಯಂಗ್ ಇಂಡಿಯಾ ಪತ್ರಿಕೆ ಇತ್ತು. ಆ ಪತ್ರಿಕೆಯ ಮೂಲಕ ಸಹ ಹಲವಾರು ರೀತಿಯ ಚಿಂತನೆಗಳನ್ನ ಆ ಪತ್ರಿಕೆಯ ಮೂಲಕ ಪಸರಿಸ್ತಾ ಇದ್ರು ಅಂತ ನಾವು ನೋಡ್ಬೋದು. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ 1919ರಲ್ಲಿ ನಡೀತದೆ. ಅಲ್ಲಿ 20,000 ಜನ ಆ ಪಂಜಾಬಿನ ಜಲಿಯನ್ ವಾಲಾಬಾಗ್ ಸ್ಥಳ ಇದೆಯಲ್ಲ, ಅದೊಂಥರ ಕೋಟೆ, ಒಂದೇ ಬಾಗ್ಲು, ಹೋಗ್ಲಿಕ್ಕೆ ಬರ್ಲಿಕ್ಕೆ ಒಂದೇ ಬಾಗ್ಲು. ಆ 20,000 ಜನ ಒಳಗಡೆ ಸೇರ್ಕೊಂಡಿರ್ತಾರೆ, ಏನೋ ಒಂದು ಮೀಟಿಂಗ್ ಮಾಡ್ಲಿಕ್ಕೆ, ಸಭೆ ಮಾಡ್ಲಿಕ್ಕೆ. ಅದು ಗೊತ್ತಾಗಿ ಒಬ್ಬ ಬ್ರಿಟಿಷ್ ಅಧಿಕಾರಿ ಅಲ್ಲಿಗೆ ಒಳಗಡೆ ಹೋಗಿ ಇದೆಲ್ಲ ಮಾಡ್ಬಿಡ್ತಾರೆ, ಒಂಥರ ಫೈರಿಂಗ್ ಎಲ್ಲ ಮಾಡ್ಬಿಡ್ತಾರೆ. ಅಲ್ಲಿ ಸುಮಾರು ಎಷ್ಟು 379 ಜನ ಸತ್ತೋಗ್ತಾರೆ. ಆಮೇಲೆ ಸಾವಿರಾರು ಜನ ಗಾಯಗೊಳ್ತಾರೆ. ಯಾಕಂದ್ರೆ ಒಂದೇ ಹೋಗ್ಲಿಕ್ಕೂ ಒಂದೇ ಬಾಗ್ಲು, ಬರ್ಲಿಕ್ಕೂ ಒಂದೇ ಬಾಗ್ಲು. ಅಷ್ಟು ಜನ ಸತ್ತೋಗಿದ್ದಾರೆ, ತೀರೋಗಿದ್ದಾರೆ. 20,000 ಜನ ಸೇರುವಂಥ ಸಭೆಯಲ್ಲಿ ಬ್ರಿಟಿಷ್ ಏನೇನೋ ಇದೆಲ್ಲ ಮಾಡಿ ಅಲ್ಲಿ 379 ಜನ ಸತ್ತೋಗ್ತಾರೆ. ಮತ್ತೆ ಭಾರತದ ಸ್ವಾತಂತ್ರ್ಯಕ್ಕೋಸ್ಕರ ಹಲವಾರು ರೀತಿಯ ಚಳುವಳಿ ನಡೀತವೆ ಅಂತ ನಾವು ಗಮನಿಸ್ಬೋದು. ಖಿಲಾಫತ್ ಚಳುವಳಿ ನಡೆಯುತ್ತೆ, ಅಸಹಕಾರ ಚಳುವಳಿ ನಡೆಯುತ್ತೆ, ಸವಿನಯ ಕಾನೂನು ಭಂಗ ಚಳುವಳಿ ನಡೆಯುತ್ತೆ. ಆಮೇಲೆ ಕ್ವಿಟ್ ಇಂಡಿಯಾ ಚಳುವಳಿ 1943 ಬಹಳ ದೊಡ್ಡ ಚಳುವಳಿ. ಕ್ವಿಟ್ ಇಂಡಿಯಾ ಚಳುವಳಿ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅನ್ನುವಂಥ ಒಂದು ವಿಶಿಷ್ಟವಾದ ಚಳುವಳಿಯನ್ನ ಮಾಡ್ತಾರೆ. ಆಮೇಲೆ ರೈತರ ಪ್ರತಿಭಟನೆ ನಡೀತವೆ, ಕಾರ್ಮಿಕ ಬಂಡಾಯ ನಡೆಯುತ್ತೆ, ಬುಡಕಟ್ಟು ಬಂಡಾಯಗಳು ಭುಗಿಲೇಳ್ತವೆ. ಈ ಥರ ಹಲವಾರು ರೀತಿಯ ಹೋರಾಟಗಳ ಫಲ, ಹಲವಾರು ಸಾವಿರಾರು ಜನರ ಪ್ರಾಣತ್ಯಾಗದ ಫಲವಾಗಿ ನಾವು ಇವತ್ತು ಇಷ್ಟು ಆರಾಮಾಗಿ ಆಯಾಗೆ ಸ್ವಾತಂತ್ರ್ಯವನ್ನು ಅನುಭವಿಸ್ತಾ ಇದ್ದೇವೆ. ಅವ್ರು ನಮಗೂ ನಮ್ಮ ಥರ ಅವ್ರು ಯೋಚಿಸಿದ್ರೆ ಇವತ್ತು ಸ್ವಾತಂತ್ರ್ಯ ಸಿಗ್ತಾ ಇರಲಿಲ್ಲ. ಹಾಗಾಗಿ ಪ್ರತಿಯೊಬ್ಬ ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಮತ್ತು ಬಲಿದಾನವನ್ನು ಪ್ರತಿಯೊಬ್ಬರು ಸ್ಮರಿಸಬೇಕು, ಅದನ್ನು ನಾವು ಅನುಸರಿಸಬೇಕು. ಸ್ವಾತಂತ್ರ್ಯದ ನಿಜವಾದ ಕಲ್ಪನೆಯನ್ನು ನಾವು ಅರ್ಥ ಮಾಡಿಕೊಂಡು ನಾವು ಸಹ ದೇಶಕ್ಕೋಸ್ಕರ, ದೇಶ ಏನು ಕೊಟ್ಟಿದೆ ಅನ್ನೋದು ಮುಖ್ಯ ಅಲ್ಲ, ದೇಶಕ್ಕೋಸ್ಕರ ನಾವೇನು ಕೊಡ್ತೀವಿ ಅನ್ನೋಂಥದ್ದು ಬಹಳ ಮುಖ್ಯ. ಹಾಗಾಗಿ ದೇಶ ಸೇವೆಯೇ ಈಶ ಸೇವೆ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಪಣ ತೊಡೋಣ ಅಂತ ಹೇಳ್ತಾ 1947 ಆಗಸ್ಟ್ 15ರಂದು ಭಾರತಕ್ಕೆ ಬ್ರಿಟಿಷರು ಸ್ವಾತಂತ್ರ್ಯವನ್ನು ವರ್ಗಾಯಿಸ್ತಾರೆ. ಅನಂತರ ಭಾರತ ಹಲವಾರು ಮೈಲಿಗಲ್ಲುಗಳನ್ನು ಮಾಡ್ಕೊಂತ 75 ವರ್ಷವನ್ನು ತುಂಬಿ 79ನೇ ವರ್ಷಕ್ಕೆ ಬಂದಿದೆ. ಇನ್ನು ಕೆಲವೇ ವರ್ಷಗಳಲ್ಲಿ ಶತಮಾನೋತ್ಸವವನ್ನು ಸಹ ಭಾರತದ ಸ್ವಾತಂತ್ರ್ಯ ಆಚರಿಸುತ್ತೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಈ ಉಪನ್ಯಾಸವನ್ನು ಕೇಳಿದಂಥ ಪೂಜ್ಯ ಮಾತಾಜಿಯವರಿಗೂ ಮತ್ತು ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಹಾಕ್ತೀನಿ. ನಮಸ್ಕಾರ.